ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಇಡೀ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತಹ ಒಂದು ಇಂಪಾರ್ಟೆಂಟ್ ಕಂಪನಿಯ Q4 result announce ಆಗಿದೆ. ಆ ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಯಾಕೆ ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತಂದ್ರೆ, ನಮ್ಮ ಇಂಡೆಕ್ಸ್ಗಳಲ್ಲಿ ಅತಿ ಹೆಚ್ಚು ವೆಯ್ಟೇಜ್ ಅನ್ನ ಹೊಂದಿರುವಂತಹ ಸ್ಟಾಕ್. ಆ ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸೊ ನೋಡೋಣ ಬನ್ನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ HDFC bank limited. ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಹಲವಾರು ಸಲ ಕವರ್ ಮಾಡಿದ್ದೀನಿ. ನಿಫ್ಟಿ 50ಯಲ್ಲಿ ಅತಿ ಹೆಚ್ಚು ವೆಯ್ಟೇಜ್ ಅನ್ನು ಹೊಂದಿರುವಂತಹ ಸ್ಟಾಕ್. ಸೊ ಇದರಲ್ಲಿ ದೊಡ್ಡ ಬದಲಾವಣೆಗಳಾದರೆ ಓವರ್ ಆಲ್ ಮಾರ್ಕೆಟಲ್ಲೂ ಕೂಡ ಬದಲಾವಣೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ಈ ಬ್ಯಾಂಕ್ನ ರಿಸಲ್ಟ್ ಓವರ್ ಆಲ್ ಬ್ಯಾಂಕ್ ನಿಫ್ಟಿ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹೇಗೆ TCSನ ರಿಸಲ್ಟ್ ನಿಫ್ಟಿ IT ಸೆಕ್ಟರ್ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೋ, ಅದೇ ರೀತಿ ಬ್ಯಾಂಕಿಂಗ್ ಸೆಕ್ಟರ್ನ ಮೇಲೆ HDFC ಬ್ಯಾಂಕ್ನ ರಿಸಲ್ಟ್ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಬ್ಯಾಂಕಿಂಗ್ ಸೆಕ್ಟರ್ನ ಮೇಲೆ ಇಂಪ್ಯಾಕ್ಟ್ ಮಾಡಿದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ನ ವೈಟೇಜ್ ಅಗೇನ್ ನಿಫ್ಟಿ 50ಯಲ್ಲಿ ಜಾಸ್ತಿ ಇದೆ. ಸೊ ಇಲ್ಲಿ ಬರುವಂತ ಒಳ್ಳೆ ರ್ಯಾಲಿ ಓವರ್ ಆಲ್ ಮಾರ್ಕೆಟ್ನ ರ್ಯಾಲಿಗೂ ಕೂಡ ಕಾರಣ ಆಗ್ಬೋದು. ಇಲ್ಲಿ ಬರುವಂತ ಡೌನ್ ಫಾಲ್ ಓವರ್ ಆಲ್ ಮಾರ್ಕೆಟ್ನ ಡೌನ್ ಫಾಲ್ಗೂ ಕೂಡ ಕಾರಣ ಆಗ್ಬೋದು. ಆ ರೀತಿಯ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ HDFC ಬ್ಯಾಂಕ್ನ ರಿಸಲ್ಟ್ ಬಂದಾಗ. ಸೊ ನಾಳೆ ಈ ಸ್ಟಾಕ್ನ ಮೇಲೆ ಎಲ್ಲರ ಫೋಕಸ್ ಇರುತ್ತೆ, ಮಾರ್ಕೆಟ್ ರಿಸಲ್ಟ್ಗೆ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ ಅಂತ. ಸೊ ಬನ್ನಿ, ರಿಸಲ್ಟ್ ನೋಡೋಣ. ರಿಸಲ್ಟ್ ನೋಡಿಕೊಂಡು ನಂತರ ಉಳಿದ ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಗೆಳೆಯರೆ, ನೀವು ಯಾವುದೇ banking and financial services provide ಮಾಡುವಂಥ ಕಂಪನಿಯ ರಿಸಲ್ಟ್ ಅನ್ನು ನೋಡುವಾಗ ಇಂಪಾರ್ಟೆಂಟ್ ಆಗಿ ಎರಡು ಪಾಯಿಂಟ್ಸ್ಗಳನ್ನು ನಾವು ನೋಡಬೇಕಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ಪ್ರಾವಿಷನ್ಸ್. ಪ್ರಾವಿಷನ್ಸ್ ಅಂದ್ರೆ ಬ್ಯಾಂಕ್ ಕೊಟ್ಟಿರುವಂತಹ ಸಾಲ ಸರ್ಟೈನ್ ಪೀರಿಯಡ್ ಅಲ್ಲಿ ಹಿಂದಕ್ಕೆ ಬರ್ತಿಲ್ಲ ಅಂತಂದ್ರೆ ಅದಕ್ಕೆ ಕಂಪನಿ ತನ್ನ ಲಾಭದಲ್ಲಿ ಅಷ್ಟು ಹಣನ ಎತ್ತಿಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಕಂಪನಿ 1 ಲಕ್ಷ ಸಾಲ ಕೊಟ್ಟಿದೆ, ಒಂದು 20,000 EMI ಕಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ ಸಾಲ ತಗೊಂಡವರು. ನೆಕ್ಸ್ಟ್ ಕಟ್ಟೋದು ನಿಲ್ಲಿಸ್ಬಿಡ್ತಾರೆ. ಇನ್ ಕೇಸ್ 3 ತಿಂಗಳು ಅವರು ಕಟ್ಟೋದು ನಿಲ್ಸಿದ್ದಾರೆ ಅಂತಂದ್ರೆ, 3 ತಿಂಗಳು EMI pay ಮಾಡಿಲ್ಲ ಅಂತಂದ್ರೆ ಅದನ್ನ NPA ನಲ್ಲಿ ತೋರಿಸ್ಬೇಕಾಗತ್ತೆ. ಆಗ ಅಷ್ಟು ಅಮೌಂಟ್ ಏನ್ ಕಟ್ಟಿರೋದಿಲ್ಲ ಅದನ್ನ ಪ್ರಾವಿಷನಿಂಗ್ ಮಾಡಬೇಕಾಗತ್ತೆ. ಸೊ ಏನು 20,000 ಕಟ್ಟಿ ಇನ್ನು 80,000 ಕಟ್ಟಬೇಕಾಗಿರುತ್ತೆ. ಸೊ 80,000ನ ಪ್ರಾವಿಷನ್ ಮಾಡಬೇಕಾಗುತ್ತೆ ಕಂಪನಿ ಅಥವಾ ಬ್ಯಾಂಕ್. ಸೊ ತನ್ನ ಲಾಭದಲ್ಲಿ ನನಗೆ ಕೊಟ್ಟಿರೋ ಲೋನಲ್ಲಿ ಇಷ್ಟು ಅಮೌಂಟ್ ಬರ್ತಾ ಇಲ್ಲ, ಸೊ ಅದನ್ನ ನಾನು ಎತ್ತಿಡ್ತಿದ್ದೀನಿ ಅಂತ ತೋರಿಸ್ಬೇಕಾಗತ್ತೆ. ಸೊ ಅದನ್ನ ಪ್ರಾವಿಷನ್ಸ್ ಅಂತಾರೆ. ಸೊ ಪ್ರಾವಿಷನ್ಸ್ ಜಾಸ್ತಿ ಆದಷ್ಟು ಕಂಪನಿಗೆ ನೆಗೆಟಿವ್ ಪಾಯಿಂಟ್, ಯಾಕೆಂದ್ರೆ ಕೊಡ್ತಿರೋ ಲೋನ್ ಪ್ರಾಪರ್ ಆಗಿ ವಾಪಸ್ ಬರ್ತಿಲ್ಲ ಅನ್ನೋಂತ ಸಿಗ್ನಲ್ ಅನ್ನ ಕೊಡುತ್ತೆ. ಹಾಗಾಗಿ ಪ್ರಾವಿಷನ್ಸ್ ಕಡಿಮೆ ಆಗೋದು ತುಂಬಾ ಇಂಪಾರ್ಟೆಂಟ್. ಸೊ ಇದನ್ನ ನಾವು ನೋಡ್ಬೇಕಾಗತ್ತೆ. ನಂತರ NPS, so non performing asset, ಇದು ಜಾಸ್ತಿ ಆಗ್ತಾ ಇದೆಯಾ ಕಡಿಮೆ ಆಗ್ತಾ ಇದೆಯಾ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜಾಸ್ತಿ ಆಗೋದು ನೆಗೆಟಿವ್ ಪಾಯಿಂಟ್, ಕಡಿಮೆ ಆಗೋದು ಪಾಸಿಟಿವ್ ಪಾಯಿಂಟ್. ಸೊ ಇದೆರಡನ್ನ ಮಿಸ್ ಮಾಡದೆ ನೋಡ್ಬೇಕಾಗತ್ತೆ. ನಾವೇನು ಬೇರೆ ಕಂಪನಿಗಳ ರಿಸಲ್ಟ್ ಅನ್ನ ನೋಡುವಾಗ company revenue, PBT and net profit ನೋಡ್ತೀವ, ಅಷ್ಟಕ್ಕೆ ಮುಗಿಯೋದಿಲ್ಲ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ಕಂಪನಿಗಳ ರಿಸಲ್ಟ್ ಅನ್ನು ನೋಡುವಾಗ. ಸೊ ಇಲ್ಲಿ ಪ್ರಾವಿಷನ್ಸ್ ಅಂಡ್ NPA ಇಷ್ಟನ್ನು ಕೂಡ ನೋಡಬೇಕಾಗುತ್ತೆ. ಸೊ ಬನ್ನಿ ನೋಡೋಣ.
ಮೊದಲಿಗೆ ಕಂಪನಿಯ ಕಾರ್ಪೊರೇಟ್ ಆಕ್ಷನ್ ಬಗ್ಗೆ ನೋಡೋದಾದ್ರೆ, ಕಂಪನಿ 19 ರೂಪಾಯಿ 50 ಪೈಸೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಪರ್ ಶೇರ್. ಮುಂದಿನ ದಿನಗಳಲ್ಲಿ ಆನ್ಯುವಲ್ ಜನರಲ್ ಮೀಟಿಂಗ್ ಅಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಸಿಗುತ್ತೆ ಶೇರ್ ಹೋಲ್ಡರ್ಸ್ಗೆ 19 ರೂಪಾಯಿ 50 ಪೈಸೆ. ನಂತರ ನಾವು ರಿಸಲ್ಟ್ಗೆ ಬಂದ್ರೆ, ನಾವು ನಿನ್ನೆ ತಾನೇ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ನ ರಿಸಲ್ಟ್ ನೋಡಿದ್ವಿ. ಸೊ ಅದರಲ್ಲೂ ಕೂಡ ಜಸ್ಟ್ ಎರಡು ಕ್ವಾರ್ಟರ್ ರಿಸಲ್ಟ್ಸ್ ಅನ್ನು ಮಾತ್ರ ಕವರ್ ಮಾಡಿದ್ವಿ. ಇಲ್ಲೂ ಕೂಡ ಅಷ್ಟನ್ನೇ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಈ ಕಂಪನಿ ಕೂಡ ಮರ್ಜ್ ಆಗಿದೆ. HDFC Limited and HDFC Bank ಎರಡು ಮರ್ಜ್ ಆಗಿದೆ. ಹಾಗಾಗಿ ನಾವು ಇಯರ್ ಆನ್ ಇಯರ್ ಡೇಟಾನ ಕಂಪೇರ್ ಮಾಡಿದ್ರೆ ಬಿಗ್ ಡಿಫರೆನ್ಸ್ ಆಗುತ್ತೆ. ಹಾಗಾಗಿ ನಾವು ಜಸ್ಟ್ ಲಾಸ್ಟ್ ಟೂ ಕ್ವಾರ್ಟರ್ಸ್ ಮಾತ್ರ ನೋಡೋಣ, ಅಂದ್ರೆ ಈ present quarter and previous quarter. So ಈ ಕಾಲಮನ್ನ ಬಿಟ್ಬಿಡಿ. ಸೊ ಈ ಎರಡನ್ನ ಮಾತ್ರ ಕಂಪೇರ್ ಮಾಡೋಣ, ಆಗ್ಲೇ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗೋದು. ಯಾಕಂದ್ರೆ ನೀವು ಇಲ್ಲೇ ನೋಡಬಹುದು, ಒಂದು ಉದಾಹರಣೆಗೆ ಟೋಟಲ್ ಇನ್ಕಮ್ 53,000 ಇದ್ದದ್ದು 89,000ಕ್ಕೆ ಹೋಗಿದೆ. ಸೊ ಬಿಗ್ ಡಿಫರೆನ್ಸ್ ಆಗಿದೆ. ಯಾಕಂದ್ರೆ HDFC limited ನ ಬಿಸ್ನೆಸ್ ಕೂಡ ಈಗ ಇದರೊಳಗಡೆನೆ ಸೇರ್ಕೊಂಡಿದೆ, ಲಾಸ್ಟ್ ಇಯರ್ ಸೇರ್ಕೊಂಡಿರ್ಲಿಲ್ಲ. ಸೊ ಹಾಗಾಗಿ ಜಸ್ಟ್ ಟೂ ಕ್ವಾರ್ಟರ್ಸ್ ಕಂಪೇರ್ ಮಾಡೋಣ ಅಷ್ಟೇ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಎಲ್ಲಾನು ಕೂಡ ಕ್ರೋರ್ಸ್ ಅಲ್ಲಿ ಇದೆ, ಎಲ್ಲಾನು ಕೂಡ ಕೋಟಿಗಳಲ್ಲಿರುವಂತದ್ದು. ಇದು ಡಿಸೆಂಬರ್ 2023 ಡೇಟಾ, ಇದು ಮಾರ್ಚ್ 2024 ಡೇಟಾ. ಈ ಎರಡನ್ನ ಮಾತ್ರ ಕಂಪೇರ್ ಮಾಡೋಣ. ನಾವು ಟೋಟಲ್ ಇನ್ಕಮ್ಗೆ ಬಂದ್ರೆ ನೋಡ್ಬೋದು, ಹಿಂದಿನ ಕ್ವಾರ್ಟರ್ ಅಲ್ಲಿ 81,719 ಕೋಟಿ ಇತ್ತು, ಈಗ 89,639 ಕೋಟಿ ಬಂದಿದೆ. ಅಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆನ್ನಾಗಿ ಇಂಪ್ರೂವ್ ಆಗಿದೆ ಕಂಪನಿಯ ರೆವಿನ್ಯೂ. ನಂತರ ಎಕ್ಸ್ಪೆಂಡಿಚರ್ ಬರುತ್ತೆ. ಎಕ್ಸ್ಪೆಂಡಿಚರ್ ನೋಡಬಹುದು, 58,072 ಕೋಟಿ ಇತ್ತು ಹಿಂದಿನ ಕ್ವಾರ್ಟರ್ ಅಲ್ಲಿ, ಈಗ 60,364 ಆಗಿದೆ. ಸ್ವಲ್ಪ ಜಾಸ್ತಿ ಆಗಿದೆ. ಆಸ್ ಯೂಶುವಲ್ ರೆವಿನ್ಯೂ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಎಕ್ಸ್ಪೆಂಡಿಚರ್ ಕೂಡ ಜಾಸ್ತಿ ಆಗುತ್ತೆ. ಸೊ ರೆವಿನ್ಯೂ ಇಂದ ಎಕ್ಸ್ಪೆಂಡಿಚರ್ ಕಳೆದ್ರೆ PBT ಸಿಗುತ್ತೆ. ಅದು ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್. ಯಾಕಂದ್ರೆ ನಾನು ಈಗ ತಾನೇ ಹೇಳಿದೆ ಪ್ರಾವಿಷನ್ಸ್ ನೋಡ್ಬೇಕಾಗುತ್ತೆ ಅಂತ. ಇಲ್ಲಿ ಆಪರೇಟಿಂಗ್ ಪ್ರಾಫಿಟ್, ಇದು PBTನೂ ಅಲ್ಲ, ಆಪರೇಟಿಂಗ್ ಪ್ರಾಫಿಟ್ ನೋಡ್ಬೋದು. ಹಿಂದಿನ ಕ್ವಾರ್ಟರ್ ಅಲ್ಲಿ 23,647 ಕೋಟಿ ಇತ್ತು, ಈಗ 29,274 ಕೋಟಿ ಇದೆ. ಸೊ ಇಲ್ಲೂ ಅಷ್ಟೇ ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ಸ್ ಅನ್ನ ಬ್ಯಾಂಕ್ ತೋರಿಸಿದೆ, ಅದನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ನೆಕ್ಸ್ಟ್ ನೋಡ್ಬೋದು, ಪ್ರಾವಿಷನ್ಸ್. ಇದು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಸೊ ನಾವು ಲಾಸ್ಟ್ ಕ್ವಾರ್ಟರ್ ಪ್ರಾವಿಷನ್ಸ್ ನೋಡಿದ್ರೆ 4,216 ಕೋಟಿ ಇತ್ತು, ಈಗ ನೋಡ್ಬೋದು 13,511 ಕೋಟಿ ಆಗಿದೆ. ಸೊ ಬಿಗ್ ಡಿಫರೆನ್ಸ್ ಆಗಿದೆ, ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ. ಇದು ಖಂಡಿತ ಬಿಗ್ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ ಇಷ್ಟನ್ನ ಎತ್ತಿಡ್ಬೇಕಾಗುತ್ತೆ ಬ್ಯಾಂಕ್, ತನಗೆ ಕೊಟ್ಟಿರುವಂತ ಲೋನ್ ವಾಪಸ್ ಬರ್ತಿಲ್ಲ ಅಂತ. ಸೊ ಇಲ್ಲಿ ಜಾಸ್ತಿ ಆಗೋದು ಯಾವತ್ತು ಯಾವ ಬ್ಯಾಂಕ್ ಆಗ್ಲಿ ಅಥವಾ NBFC ಆಗ್ಲಿ ಒಳ್ಳೆ ಸೈನ್ ಆಗೋದಿಲ್ಲ. ಹಾಗಂತ ನಾಳೆ ಸ್ಟಾಕ್ ಕ್ರಾಶ್ ಆಗ್ಬಿಡುತ್ತೆ, ಬಿದ್ಬಿಡುತ್ತೆ ಅಂತಲ್ಲ. HDFC bank ಅಲ್ಲಿ ಪ್ರಾವಿಷನ್ಸ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ಮರ್ಜರ್. ಅದೇ ಕಾರಣಕ್ಕೆ ತುಂಬಾ ದಿನದ ಸ್ಟಾಕ್ ಸ್ಟ್ರಗಲ್ ಕೂಡ ಮಾಡ್ತಾ ಇದೆ. ಸೊ ಈಗ ಅದೇ ಇನ್ನು ಹೊಡೆತ ಬೀಳೋ ಅಂತ ಲಕ್ಷಣ ಕಾಣ್ತಾ ಇದೆ. ಹಾಗಂತ ಅಂಡರ್ ಪರ್ಫಾರ್ಮೆನ್ಸೇ ಮಾಡುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬೇರೆ ಪಾಸಿಟಿವ್ ಪಾಯಿಂಟ್ಗಳು ಕೂಡ ಇರುತ್ತೆ. ಸೊ ಅದನ್ನ ನೋಡಿ ಕೂಡ ಮಾರ್ಕೆಟ್ ರೆಸ್ಪಾನ್ಸ್ ಮಾಡುತ್ತೆ. ಯಾರಿಗೊತ್ತು, ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಬಹುದು. ಬಟ್ ಪ್ರಾವಿಷನ್ಸ್ ಜಾಸ್ತಿ ಆಗೋದು ಯಾವತ್ತು ಒಳ್ಳೆ ಸೈನ್ ಆಗೋದಿಲ್ಲ. ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ. ಸೊ ಅದು ಅಷ್ಟು ಒಳ್ಳೆ ಸೈನ್ ಅಲ್ಲ. ಯಾಕಂದ್ರೆ ಕಂಪನಿಯ ಲಾಭದಲ್ಲಿ ಅದು 3,500 ಕೋಟಿ ಎತ್ತಿಡಬೇಕಾಗತ್ತೆ ಬ್ಯಾಂಕ್. ಸೊ ನಂತರ ಪ್ರಾವಿಷನ್ಸ್ ನ ಲೆಸ್ ಮಾಡಿದ್ಮೇಲೆ ನೋಡಬಹುದು, PBT ಹಿಂದಿನ ಕ್ವಾರ್ಟರ್ಲಿ 19,430, ಈಗ 15,762. ಎಷ್ಟು ಡಿಫರೆನ್ಸ್ ಆಯ್ತು ನೋಡಿ, ಡೌನ್ ಆಗೋಯ್ತು. ಸೊ ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ನೋಡಬಹುದು, ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಇಲ್ಲಿ ಪ್ಲಸ್ ಆಗಿದೆ, ಇಲ್ಲಿ ಮೈನಸ್ ಆಗಿದೆ. ಸೊ ಇವೆಲ್ಲ ಅಡ್ಜಸ್ಟ್ಮೆಂಟ್ ಗಳ ನಂತರ ನೆಟ್ ಪ್ರಾಫಿಟ್ ಫಾರ್ the ಪೀರಿಯಡ್ಗೆ ಬಂದ್ರೆ 16,372 ಹಿಂದಿನ ಕ್ವಾರ್ಟರ್ಲಿ, ಈಗ 16,511. ಸೊ ಇಲ್ಲಿ ಇಂಪ್ರೂವ್ ಆಯಿತು, quarter on quarter slightly improve ಆಯಿತು. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಇದನ್ನ EPS form ಅಲ್ಲಿ ನೋಡೋದಾದ್ರೆ ನೋಡಬಹುದು, ಹಿಂದಿನ ಕ್ವಾರ್ಟರ್ಲಿ 21.58 ಇತ್ತು, ಈಗ 21.74 ಆಗಿದೆ. ಸೇಮ್ ನೆಟ್ ಪ್ರಾಫಿಟ್ ಹೇಗೆ ಇಂಪ್ರೂವ್ ಆಯ್ತು, ಅದೇ ಪ್ರಪೋರ್ಷನೇಟ್ ಅಲ್ಲಿ ಈ ನಂಬರ್ ಕೂಡ ಇರುತ್ತೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಪ್ರಾಫಿಟ್ ವೈಸ್. ನಂತರ NPA ಗೆ ಬಂದ್ರೆ ಗ್ರಾಸ್ NPS ನೋಡಬಹುದು. ನಾವು ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ನೋಡೋಣ. ಹಿಂದಿನ ಕ್ವಾರ್ಟರ್ಲಿ 1.26 ಇತ್ತು, ಈಗ 1.24 ಬಂದಿದೆ, ಕಡಿಮೆ ಆಗಿದೆ ಗ್ರಾಸ್ NPA. ಹಾಗೆ ನೆಟ್ NPA ನೋಡೋದಾದ್ರೆ 0.31 ಇಂದ 0.33 ಬಂದಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ NPS down ಆಗಿದೆ, ಪ್ರಾವಿಷನ್ಸ್ ಜಾಸ್ತಿ ಆಗಿದೆ. ನಂತರ ನಾವು ಈ ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ಅಬ್ಸರ್ವ್ ಮಾಡೋಣ. ಯಾಕಂದ್ರೆ ಕಂಪನಿ ರಿಟೇಲ್ ಬ್ಯಾಂಕಿಂಗ್ ಜಾಸ್ತಿ ಪ್ರಿಫರೆನ್ಸ್ ಅನ್ನ ಕೊಡುತ್ತೆ ಕಾರ್ಪೊರೇಟ್ ಬ್ಯಾಂಕಿಂಗ್ ಗಿಂತ. ಇಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ ಟ್ರೆಜರಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಕೂಡ ನೋಡಬಹುದು ಇಂಪ್ರೂವ್ಮೆಂಟ್ಸ್ ಇದೆ. ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ಡಿಜಿಟಲ್ ಬ್ಯಾಂಕಿಂಗ್ ಸ್ವಲ್ಪ ಪ್ರಮಾಣದ ಇಂಪ್ರೂವ್ ಆಗಿದೆ. ಅದರ್ ರಿಟೇಲ್ ಬ್ಯಾಂಕಿಂಗ್ 64,773 ಕೋಟಿಯಿಂದ 65,064 ಕೋಟಿಗೆ ಬಂದಿದೆ, ಸ್ಲೈಟ್ಲಿ ಇಂಪ್ರೂವ್ ಆಗಿದೆ. ನೆಕ್ಸ್ಟ್ ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲಿ 49,700ರಿಂದ 48,700ಕ್ಕೆ ಬಂದಿದೆ, ಅಂದ್ರೆ ಕಡಿಮೆ ಆಗಿದೆ. ಅದರ್ ಬ್ಯಾಂಕಿಂಗ್ ಬಿಸ್ನೆಸ್ ಅಲ್ಲಿ 7,500ರಿಂದ 8,300ಕ್ಕೆ ಬಂದಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು HDFC bank. So ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಗಳೇನಂತಂದ್ರೆ ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಪ್ರಾಫಿಟ್ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೆಕ್ಸ್ಟ್ NPA wise ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪ್ರಾವಿಷನ್ಸ್ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ, ಅದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು ಓವರ್ ಆಲ್ HDFC bank ನ ನಂಬರ್ಸ್ ಅಲ್ಲಿ. ಹಾಗಾದ್ರೆ ಎಸ್ಟಿಮೇಷನ್ಸ್ ಎಲ್ಲ ಎಷ್ಟಿತ್ತು ನೋಡಬಹುದು. Net profit rises 16,511 crore, NII at ₹29,007 crore. So various estimations ಇರುತ್ತೆ. ಹಾಗೆ ಇಲ್ಲಿ ಒಬ್ಬೊಬ್ಬರ ಎಸ್ಟಿಮೇಷನ್ಸ್ ಒಂದೊಂದ್ ತರ ಇರುತ್ತೆ. ಇಲ್ಲಿ ಒಬ್ರದ್ದು ಕಡಿಮೆ ಇರ್ಬೋದು, ಇನ್ನೊಬ್ರದ್ದು ಜಾಸ್ತಿ ಇರ್ಬೋದು. ಸೊ ನಾವು ಮನಿ ಕಂಟ್ರೋಲ್ ಕವರ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಸೊ ಇವರ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಂತ ನೋಡೋಣ. ಸೊ ನೆಟ್ ಪ್ರಾಫಿಟ್ ನೋಡಬಹುದು, 16,576 ಕೋಟಿ ಎಸ್ಟಿಮೇಷನ್ಸ್ ಇತ್ತು, ಬಂದಿರೋದು 16,511 ಕೋಟಿ, ಅಂದ್ರೆ ಆಲ್ಮೋಸ್ಟ್ ನಿಯರ್ ಬೈ ಇದೆ, ತುಂಬಾ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಹಾಗೆ ನೆಟ್ ಇಂಟ್ರೆಸ್ಟ್ ಇನ್ಕಮ್ ಅಥವಾ NII 29,007 ಕೋಟಿ ಬಂದಿದೆ. ಎಸ್ಟಿಮೇಷನ್ಸ್ ನೋಡಬಹುದು, 29,172 ಇತ್ತು. ಸೊ ಅದು ಕೂಡ ಆಲ್ಮೋಸ್ಟ್ ನಿಯರ್ ಬೈ ಇದೆ, ತುಂಬಾ ಬಿಗ್ ಡಿಫರೆನ್ಸ್ ಏನಾಗಿಲ್ಲ ಅಂತ ಹೇಳ್ಬೋದು. ಸೊ NPA ನಾವೀಗಾಗಲೇ ನೋಡಿದ್ವಿ, ಚೆನ್ನಾಗಿದೆ. ಸೊ ಓವರ್ ಆಲ್ HDFC bank ನ ನಂಬರ್ ಅನ್ನ ಆಸ್ ಎಸ್ಟಿಮೇಷನ್ಸ್ ಪ್ರಕಾರ ನಾವು ನೋಡೋದಾದ್ರೆ ಸೊ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು. ತುಂಬಾ ಬಿಗ್ ಡಿಫರೆನ್ಸ್ ಆಗಿಲ್ಲ, ಆಲ್ಮೋಸ್ಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಹತ್ರನೇ ಇದೆ, ಆದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಎಸ್ಟಿಮೇಷನ್ಸ್ ಗಿಂತ ಎಸ್ಟಿಮೇಷನ್ಸ್ ನ ಬೀಟ್ ಮಾಡಿಲ್ಲ. ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಅಥವಾ ಎಸ್ಟಿಮೇಷನ್ಸ್ ಹತ್ರನೇ ಇದೆ ಅಂತ ಹೇಳ್ಬೋದು. ಜೊತೆಗೆ ನಾನು ಅವಾಗಲೇ ಹೇಳ್ದಾಗೆ revenue wise, profit wise, NPA wise ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಲ್ಲೂ ನೆಗೆಟಿವ್ ಪಾಯಿಂಟ್ ಏನಿಲ್ಲ. ನೆಗೆಟಿವ್ ಪಾಯಿಂಟ್ ಇರೋದು ಅಂದ್ರೆ ಅದು ಪ್ರಾವಿಷನಿಂಗ್ ಅಲ್ಲಿ. ಆಲ್ಮೋಸ್ಟ್ ಲಾಸ್ಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಟ್ರಿಪಲ್ ಆಗಿದೆ. ಸೊ ಅದೊಂದು ಬಿಗ್ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ಹಾಗೆ ನಾನು ಅವಾಗಲೇ ಹೇಳ್ದಂಗೆ ಓವರ್ ಆಲ್ ನಿಫ್ಟಿ ಬ್ಯಾಂಕ್ ನ ಮೇಲೆ ಈ ಸ್ಟಾಕ್ ನ ರಿಸಲ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಜೊತೆಗೆ ಬೇರೆ ಬ್ಯಾಂಕ್ಗಳು ಕೂಡ ಇದರ ನಂಬರ್ಸ್ ಅನ್ನ ನೋಡಿ ರಿಯಾಕ್ಷನ್ ಕೊಡ್ತವೆ. ಅಂದ್ರೆ ಇನ್ವೆಸ್ಟರ್ಸ್ ರಿಯಾಕ್ಟ್ ಮಾಡ್ತಾರೆ ಅವುಗಳಲ್ಲಿ ಡಿಸಿಷನ್ ತಗೊಳ್ಳಿಕ್ಕೆ. ಯಾಕಂದ್ರೆ ಇದರ ನಂಬರ್ಸ್ ಅನ್ನ ನೋಡಿ ಅವುಗಳ numbers, for example ICICI bank ಆಗ್ಬೋದು, ಆಕ್ಸಿಸ್ ಬ್ಯಾಂಕ್ ಆಗ್ಬೋದು, ಕೋಟಕ್ ಮಹೀಂದ್ರ ಆಗ್ಬೋದು, ಅದರ ರಿಸಲ್ಟ್ ಹೇಗೆ ಬರ್ಬೋದು ಅನ್ನುವಂತ ಒಂದು ಊಹೆಯನ್ನ ಮಾಡುತ್ತೆ ಮಾರ್ಕೆಟ್. ಅಂದ್ರೆ ಇನ್ವೆಸ್ಟರ್ಸ್ ಮಾಡ್ತಾರೆ. ಅದ್ರ ಮೇಲೆ ಡಿಸಿಷನ್ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಬೈಯಿಂಗ್ ಮಾಡ್ಬೋದು ಅಥವಾ ಸೆಲ್ಲಿಂಗ್ ಮಾಡ್ಬೋದು. ಸೊ ಆಗ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಇರುತ್ತೆ. ಸೊ ಅಂತ ಸಮಯದಲ್ಲಿ ಏನಾಗುತ್ತೆ, ನಿಫ್ಟಿ ಬ್ಯಾಂಕ್ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ. ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೆ ಸ್ಟಾಕ್ ಮೇಲೆ ಹೋಗ್ಬೋದು, ಮಾರ್ಕೆಟ್ ಕೂಡ ಮೇಲೆ ಹೋಗುವಂತ ಚಾನ್ಸಸ್ ಇರುತ್ತೆ. ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೆ ಕೆಳಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಓವರ್ ಆಲ್ ನಿಫ್ಟಿ ಬ್ಯಾಂಕ್ ನ ಮೇಲೆ ನಾಳೆ ನಿಮ್ಮ ಗಮನ ಇರಬೇಕಾಗುತ್ತೆ. ನಿಫ್ಟಿ ಬ್ಯಾಂಕ್ ವೇರಿಯೇಷನ್ಸ್ ಆದ್ರೆ ನಿಫ್ಟಿ 50 ಕೂಡ ವೇರಿಯೇಷನ್ಸ್ ಆಗುತ್ತೆ. ಹಾಗಾಗಿ ಓವರ್ ಆಲ್ ಮಾರ್ಕೆಟ್ ನ ಮೇಲೆ HDFC bank ನ ರಿಸಲ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಸೊ ನನ್ನ ಪ್ರಕಾರ ಕಂಪನಿಯ ನಂಬರ್ಸ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, ಆರಾಮಾಗಿ ಹೋಲ್ಡ್ ಮಾಡಬಹುದು ಇನ್ವೆಸ್ಟ್ ಮಾಡಿರೋರು. ಹಾಗೆ ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ 11.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 8% ನೆಗೆಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು ಜಸ್ಟ್ 34% ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಟಿಲ್ 2021 ಅಕ್ಟೋಬರ್. ಅಲ್ಲಿಂದ ಇತ್ತೀಚೆಗೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಮಾಡಿದೆ. ಅದಕ್ಕೆ ಕಾರಣಗಳು ಹಲವಿದ್ದಾವೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ಮರ್ಜರ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಈ ಕಂಪನಿ ಮೇಲೆ ಮಾಡಿದೆ. ಬಟ್ ಇದೆಲ್ಲನೂ ಕೂಡ short term impact. So maybe another 1 or 2 quarter ಇರಬಹುದು, ನಂತರ ಆ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಸ್ಟ್ರಗಲ್ ಮಾಡುವಂತ ಚಾನ್ಸಸ್ ಇದ್ದೇ ಇದೆ. ಆದ್ರೆ ಕಂಪನಿ ಖಂಡಿತ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಕಂಪನಿ ಅಲ್ವೇ ಅಲ್ಲ. ಜೊತೆಗೆ ನಮ್ಮ ಬ್ಯಾಂಕಿಂಗ್ ಸೆಕ್ಟರ್ನ ನಂಬರ್ 1 ಸ್ಟಾಕ್. ಈ ಕಂಪನಿಯಲ್ಲಿ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ನೆಗೆಟಿವ್ ಇಲ್ಲ, ಚೆನ್ನಾಗೇ ಬಿಸ್ನೆಸ್ ಮಾಡ್ತಾ ಇದೆ. ಬಟ್ ಸ್ಟಾಕ್ ಪರ್ಫಾರ್ಮೆನ್ಸ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದು ಇವತ್ತಲ್ಲ ನಾಳೆ ಇಂಪ್ರೂವ್ ಆದೇ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಬಟ್ ಅದು ಯಾವಾಗ ಖಂಡಿತ ಯಾರಿಗೂ ಗೊತ್ತಿಲ್ಲ. ನೋಡೋಣ ಯಾವಾಗ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ ಅಂತ. ನಾವು ಈಗಾಗಲೇ ಹಲವಾರು ಸ್ಟಾಕ್ ಗಳನ್ನ ನೋಡಿದ್ವಿ. ಫಾರ್ ಎಕ್ಸಾಂಪಲ್ ಇತ್ತೀಚಿನ ಬೆಸ್ಟ್ ಉದಾಹರಣೆ ಅಂತಂದ್ರೆ ITC. 2017-18ರಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತ ಸ್ಟಾಕ್ 2022ರಲ್ಲಿ ರಾಕೆಟ್ ತರ ಮೇಲೆ ಹೋಯ್ತು. ಹಾಗೆ ಈ ಕಂಪನಿಯಲ್ಲೂ ಕೂಡ ಇವತ್ತೆಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಮಾರ್ಕೆಟ್ ಕಾಯ್ತಾ ಇದೆ. ನೋಡೋಣ ಯಾವತ್ತು ಕಮ್ ಬ್ಯಾಕ್ ಅನ್ನ ಮಾಡುತ್ತೆ ಕಂಪನಿ ಅಂತ. ಬಟ್ ಕಮ್ ಬ್ಯಾಕ್ ಅನ್ನ ಮಾಡುವಂತ ಸಮಯದಲ್ಲಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಬಟ್ ಅಲ್ಲಿವರೆಗೂ ತಾಳ್ಮೆ ಖಂಡಿತ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಇರಬೇಕು. ಸೊ ರಿಟೇಲ್ ಇನ್ವೆಸ್ಟರ್ಸ್ ತುಂಬಾ ಜನ ಇನ್ವೆಸ್ಟ್ ಮಾಡಿರೋದೆಲ್ಲ ಕಾರಣ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ. ಬಟ್ ಇನ್ವೆಸ್ಟ್ ಮಾಡಿರೋರು ಆರಾಮಾಗಿ ಹೋಲ್ಡ್ ಮಾಡಬಹುದು. ಲಾಸ್ ಮಾಡೋ ಅಂತ ಸ್ಟಾಕ್ ಖಂಡಿತ ಅಲ್ಲ. ಫಾರ್ ಟೈಮ್ ಬೀಯಿಂಗ್ ಪರ್ಫಾರ್ಮೆನ್ಸ್ ಮಾಡದೇ ಇರ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇದೆ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.